ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇಂದು ಈ ದೇಶ ಕಂಡಂಥ ಒಬ್ಬ ಮಹಾನ್ ಕವಿ ಕೈಫಿ ಅಜ್ಮಿ ಅವರ ಸಂಸ್ಮರಣೆಯ ದಿನ. ಕೈಫಿ ಅಜ್ಮಿ ಇಲ್ಲದ ಇಡೀ ಭಾರತೀಯ ಚಿತ್ರರಂಗವನ್ನು ಅಥವಾ ಸಾಹಿತ್ಯವನ್ನು, ಕಾವ್ಯವನ್ನು ನಾವು ಊಹಿಸಿಕೊಳ್ಳೋದಕ್ಕೂ ಸಾಧ್ಯವಿಲ್ಲ. ಅಂಥ ಒಂದು ದೊಡ್ಡ ಹೆಸರು ಮತ್ತು ಪ್ರತಿಭಾಶಾಲಿ ಕೈಫಿ ಅಜ್ಮಿ ಅವರ ಈ ಸಂಸ್ಮರಣಾ ದಿನದಂದು ಅವರ ಕೆಲವು ಕವಿತೆಗಳನ್ನು ನಾನೀಗ ವಾಚನ ಮಾಡ್ತಿದ್ದೇನೆ. ಈ ಕವಿತೆಗಳನ್ನು ಅನುವಾದಿಸಿದವರು ಕನ್ನಡದ ಹೃದಯ ಕವಯಿತ್ರಿ ಆಗಿದ್ದಂಥ ವಿಭಾರವರು. ಅವರು ಅನುವಾದಿಸಿದಂಥ ಬೆತ್ತಲೆ ರಸ್ತೆಯ ಕನಸಿನ ದೀಪ ಅನ್ನುವಂಥ ಸಂಕಲನದ ಕೆಲವು ಕವಿತೆಗಳನ್ನು ನಾನು ಈಗ ತಮ್ಮೊಂದಿಗೆ ವಾಚನ ಮಾಡ್ತಿದ್ದೇನೆ. ನಿಷ್ಠೆ. ಈ ಜಗದ ನಿಷ್ಠೆಯ ನಾನೂ ಕಂಡೆ, ಒಬ್ಬರ ನಂತರ ಒಬ್ಬರಂತೆ ಎಲ್ಲರೂ ದೂರವಾದರು. ಏನನ್ನು ಬಳಿಯಿಟ್ಟುಕೊಂಡು ಈ ಜಗವ ಭೇಟಿಯಾಗಲಿ? ಕಣ್ಣೀರಿನ ವಿನಃ ಮತ್ತೇನೂ ಬಳಿಯಿಲ್ಲ. ಒಂದೊಮ್ಮೆ ಮಡಿಲಲ್ಲಿ ಹೂವೇ ಹೂವಿತ್ತು, ಈಗ ಮುಳ್ಳುಗಳಿಗೂ ಉಸಿರಿಲ್ಲ. ಸಾಕು, ಸ್ವಾರ್ಥಿ ಜಗವಿದು ಸಲ್ಲ, ಒಬ್ಬರ ಹಿಂದೊಬ್ಬರಂತೆ ದೂರವಾದರು ಎಲ್ಲ. ಸಮಯ ನಿಮಗೆ ಕೃಪೆ ತೋರಿದೆ, ಬಯಕೆಗಳು ಜೀವಂತವಾಗಿವೆ. ನಾಳೆಯ ಚಿಂತೆಯ ಮಾಡಲು ಸಮಯವಾದರೂ ಯಾರಿಗಿದೆ? ಇದೇ ಕ್ಷಣ ಮುಂದುವರಿಯಲಿ, ರೂಪ ಹೆಚ್ಚಾಗಲಿ, ಬಣ್ಣ ಕುಣಿಯುತ್ತಿರಲಿ, ಪೇಯ ಬದಲಾಗುತ್ತಿರಲಿ. ಆದರೆ ಈ ವಸಂತ ರಾತ್ರಿಯ ಅತಿಥಿಯಷ್ಟೇ. ರಾತ್ರಿ ಮುಳುಗಿದ ಮೇಲೆ ಈ ಖುಷಿಗಳೆಲ್ಲಿ? ಕಾತುರ ಹೆಚ್ಚಾಗುತ್ತಲೇ ಹೋಯಿತು, ಒಬ್ಬರ ಹಿಂದೊಬ್ಬರಂತೆ ಗೆಳೆಯರು ದೂರವಾಗುತ್ತಲೇ ಹೋದರು. ಹಾರು ಹಾರಲೇ ದಾಹಿ ಪತಂಗ, ಮುಳ್ಳುಗಳಲ್ಲಿ ಮಕರಂದ ಸಿಗದು. ಕಾಗದದ ಹೂಗಳು ಅರಳುವ ಹೂದೋಟದಲ್ಲಿ ಕುಳಿತೇನು ಪ್ರಯೋಜನ? ಮುಗ್ಧ ಬಯಕೆ ಮರಳುಗಾಡಿನಲ್ಲಿ ಆಶೆಯ ದೋಣಿಯಾಗಿದೆ. ಒಂದು ಕೈಯಿಂದ ಕೊಡುತ್ತದೆ ಜಗತ್ತು, 100 ಕೈಗಳಿಂದ ಕಿತ್ತುಕೊಳ್ಳುತ್ತದೆ. ಈ ಆಟ ಎಂದಿನಿಂದ ನಡೆಯುತ್ತಾ ಬಂದಿದೆ. ಒಬ್ಬರ ಹಿಂದೊಬ್ಬರಂತೆ ಗೆಳೆಯರು ದೂರವಾಗುತ್ತಲೇ ಇದ್ದಾರೆ. ಇದು ಕಾಗಜ್ ಕೆ ಫೂಲ್ ಸಿನಿಮಾದ ಜನಪ್ರಿಯ ಹಾಡು.
ಮತ್ತೊಂದು ಗಜಲ್. ಹುಲ್ಲು ಗರಿಕೆಗಳು ಬೆಳೆಯಲಿ, ದಾರಿ ಸಿಗಲಿ. ಹುಲ್ಲು ಗರಿಕೆಗಳು ಬೆಳೆಯಲಿ, ದಾರಿ ಸಾಗಲಿ, ನಾನು ದಣಿದರೂ ಪಯಣಿಗರು ಮುಂದೆ ಸಾಗಲಿ. ಸೂರ್ಯ ಚಂದ್ರರೇ ನಮ್ಮ ಪೂರ್ವಜರ ದಾರಿದೀವಿಗೆಗಳು, ಅವರು ಮುಳುಗಿದರೂ ಸರಿ, ಗಾಳಿಯಾದರೂ ಬೀಸಲಿ. ಓ ನಗರದ ದೊರೆಗಳೇ, ಇದೂ ಒಂದು ನಗರವೇ? ಮಸೀದಿಗಳು ಮುಚ್ಚಿವೆ, ಸುರೆಮನೆಗಳೇಕೆ ತೆರೆದಿವೆ? ಇದಕ್ಕೆ ಧರ್ಮವೆನ್ನಿ ಅಥವಾ ರಾಜನೀತಿಯನ್ನಿ, ನಮಗೆ ಕಲಿಸುತ್ತಾ ನಡೆದಿದ್ದೀರಿ ನೀವು ಆತ್ಮಹತ್ಯೆಯ ಕಲೆ. ಇಷ್ಟು ಶವಗಳ ಭಾರ ಹೇಗೆ ಹೊರಲಿ ನಾನು? ನೀವು ಇಟ್ಟಿಗೆಗಳ ಮಾನ ಉಳಿಸುತ್ತಾ ನಡೆದಿರಿ. ಸಲಿಕೆಗಳ ತನ್ನಿ, ಈ ಭೂಮಿಯನ್ನು ಆಳಕ್ಕೆ ಅಗೆಯಿರಿ. ನಾನೆಲ್ಲಿ ಹೂಳಲ್ಪಟ್ಟಿದ್ದೇನೆ ಕೊಂಚ ನನಗೂ ಗೊತ್ತಾಗಲಿ. ಹೇಗೆ ಹೇಳಿಕೊಳ್ಳಬೇಕು? ಮತ್ತೊಂದು ಕವಿತೆ, ಹೇಗೆ ಹೇಳಿಕೊಳ್ಳಬೇಕು? ಯಾರಾದರೂ ಹೇಗೆ ಹೇಳಿಕೊಳ್ಳಬೇಕಿತ್ತು? ಯಾಕೆ ಈ ಪರಿಯ ಏಕಾಂತವೆಂದು? ನಮ್ಮವರೇ ಆಗಿದ್ದವರು ಯಾಕೆ ನಮ್ಮವರಷ್ಟೇ ಆಗಿರುವುದಿಲ್ಲ? ಇದೇ ಲೋಕವಾದರೆ ಈ ಲೋಕ ಯಾಕೆ ಹೀಗೆ? ಇದೇ ಘಟಿಸುವುದಾದರೆ ಇದು ಯಾಕೆ ಘಟಿಸಬೇಕು? ಇದನ್ನು ನಲಿವಿನ ಸಂಬಂಧವನ್ನು ಅಥವಾ ನೋವಿನ ಸಂಬಂಧವನ್ನು ಹೇಳುತ್ತಾರೆ, ಪ್ರೀತಿಯ ಸಂಬಂಧ ಜನ್ಮಗಳ ಅನುಬಂಧವೆಂದು. ಇದು ಜನ್ಮಗಳ ಅನುಬಂಧವೇ ಆಗಿದ್ದರೆ ಯಾಕೆ ಬದಲಾಗಬೇಕು? ಇಷ್ಟು ಕೈಚಾಚಿದರೂ ನಿನ್ನ ತಲುಪಬಹುದು, ಸ್ಪರ್ಶಿಸಬಹುದು. ನಿನ್ನ ಎದೆಯೊಳಗೆ ನನ್ನೆದೆ ಮಿಡಿತ ಕೇಳಬಹುದು. ಇಷ್ಟು ಹತ್ತಿರವಿದ್ದರೂ ನಾವು ಯಾಕೆ ಇಷ್ಟೊಂದು ದೂರವಾಗಬೇಕು? ಈ ಹಾಳು ಉದಾಸೀನ ಹೃದಯದಿಂದ ನೀ ಹೊರ ಹೋಗುತ್ತಿಲ್ಲವಾದರೂ ಏಕೆ? ಲೂಟಿಯಾದ ಮನೆಯ ಕದ ತಟ್ಟುತ್ತಲೇ ಇರುವವರಾದರೂ ಯಾರು? ಈ ಚೂರಾದ ಭರವಸೆಯ ಮತ್ತೆ ಬದುಕಿಸುವುದಾದರೂ ಹೇಗೆ? ಅರ್ಥ ಸಿನಿಮಾದ ಹಾಡಿದು.
ಮತ್ತೊಂದು ಕವಿತೆ, ಏನು ಹುಡುಕುತ್ತಿವೆ ಈ ಕಂಗಳು. ಏನು ಹುಡುಕುತ್ತಿವೆ ಈ ಕಂಗಳು ನನ್ನೊಳಗೆ? ಈ ಬೂದಿಯ ರಾಶಿಯಲ್ಲಿ ಬೆಂಕಿ ಇಲ್ಲ, ಹೊಗೆ ಇಲ್ಲ. ಈ ಪ್ರೀತಿ, ಪ್ರೀತಿಯ ಆ ನೆನಪುಗಳೂ ಇಲ್ಲ. ಹೃದಯಕ್ಕೆ ಹತ್ತಿದ ಉರಿಗೆ ಏನೂ ಬಾಕಿ ಉಳಿದಿಲ್ಲ. ಯಾರ ಚಿತ್ರ ಕಂಗಳಲ್ಲಿ ತುಂಬಿಕೊಂಡಿರುವೆಯೋ ಆ ಹೃದಯವಂತ ನಾನಲ್ಲ. ನಾನು ಬರೀ ಅವನ ಮೌನ ಚಿತೆ. ಏನು ಹುಡುಕುತ್ತಿವೆ ಈ ಕಂಗಳು ನನ್ನೊಳಗೆ? ಈ ಬದುಕು ನಗುವಿನಲ್ಲೇ ಕಳೆದು ಹೋಗಿದ್ದರೆ ಒಳ್ಳೆಯದಿತ್ತು. ಪರವಾಗಿಲ್ಲ, ನಗುವಿನಲ್ಲವಾದರೆ, ನಗುವಿಲ್ಲವಾದರೆ ನೋವೇ ಸರಿ. ಮುರಿದ ಪ್ರೇಮದ ಬೂದಿ ಇನ್ನೂ ಉಳಿದುಕೊಂಡಿದೆ. ಮತ್ತೆ ಕೆದಕಬೇಡ, ಹರಡೀತು ಈ ಬೂದಿ ಎಲ್ಲೆಡೆ. ಏನು ಹುಡುಕುತ್ತಿವೆ ಈ ಕಂಗಳು ನನ್ನೊಳಗೆ? ಆಕಾಂಕ್ಷೆ ಅಪರಾಧ, ನಿಷ್ಠೆ ಅಪರಾಧ, ಬಯಕೆಯೊಂದು ಪಾಪ. ಪ್ರೀತಿಯೇ ಅಸಾಧ್ಯವಾಗಿರುವ ಲೋಕವಿದು. ಈ ಮಾರುಕಟ್ಟೆಯ ನೀತಿ ಹೇಗೆ ತಿಳಿಯ ಹೇಳಲಿ ನಾನು? ಸ್ವತಃ ಮಾರಿಕೊಂಡವರೆಂದು ಕೊಳ್ಳುವವರಾಗುವುದು ಸಾಧ್ಯವಿಲ್ಲ. ಶೋಲಾ ಔರ್ ಶಬ್ನಮ್ ಎನ್ನುವಂಥ ಸಿನಿಮಾದ ಹಾಡಿದು. ಮತ್ತೊಂದು ಕವಿತೆ, ಅಭಿರುಚಿ. ಯುಗ ಯುಗಗಳಿಂದ ಇದೇ ಕತ್ತಲ ಬಾವಿಯೊಳಗೆ ಬಂಧಿಯಾಗಿದ್ದೇನೆ. ನನ್ನಷ್ಟಕ್ಕೆ ತಲೆ ಹೊಡೆದುಕೊಳ್ಳುತ್ತಾ ವಟಗುಟ್ಟುತ್ತಿರುತ್ತೇನೆ. ನನಗೆ ಬೆಳಕು ಬೇಕು, ಬೆಳದಿಂಗಳು ಬೇಕು, ಬದುಕು ಬೇಕು. ಪ್ರೀತಿಯ ಬೆಳಕು, ಸ್ನೇಹದ ಬೆಳದಿಂಗಳು, ಸಾವಿನ ಸ್ವಾತಂತ್ರ್ಯ ಬೇಕು. ಹಗಲಿರುಳು ನನ್ನದೇ ದನಿ ಕೇಳುತ್ತಾ ಕ್ರಮೇಣ ಹೃದಯಕ್ಕೆ ನಂಬಿಕೆ ಬಂತು. ಭಣಗುಟ್ಟುವ ಜಗದಲ್ಲಿ ಅಪ್ರಾಮಾಣಿಕ ಗೆಳೆಯರ ನಡುವೆ ಸಾವಿನ ಸೆರಗಲ್ಲಿ ಬೆಳಕಿಲ್ಲ, ಬೆಳದಿಂಗಳಿಲ್ಲ, ಬದುಕೂ ಇಲ್ಲ.
ಬದುಕು ಉದ್ದನೆಯ ರಾತ್ರಿ, ಸೃಷ್ಟಿಯೊಂದು ಭ್ರಮೆ, ಮನುಷ್ಯ ಕ್ಷಣಭಂಗುರ, ಕ್ಷುದ್ರ ಜನತೆ, ನಗರ ಅಸೂಯೆಯ ತವರು, ಹಳ್ಳಿಗಳು ಅದಕ್ಕೂ ಕಡೆ. ಈ ಕತ್ತಲೆ ನನ್ನ ಇಡಿಯಾಗಿ ಹೊಸಕಿದಾಗ ಅಚಾನಕ್ ಈ ಬಾವಿ ನನ್ನ ಹೊರನೂಕಿತು. ತನ್ನ ಎದೆಯಾಳದಿಂದ ನನ್ನ ಹೊರದಬ್ಬಿತು. ನೂರಾರು ಈಜಿಪ್ತಿಯನ್ನರು ಎದುರಿಗೆ, 100 ಬಾಜಾರುಗಳು ಅಲ್ಲಿ. ಒಬ್ಬ ವೃದ್ಧ ಜುಲೇಕಾಳೂ ಅಲ್ಲಿಲ್ಲ. ಎಷ್ಟೊಂದು ಜನ ಗ್ರಾಹಕರಿದ್ದರು ಯಾರಿಗೆ ಗೊತ್ತು? ಯೂಸುಫನ ಬೆಲೆ ಹೆಚ್ಚುತ್ತಲೇ ಇರುತ್ತಿತ್ತು. ಜನ ಮಾರಿಕೊಳ್ಳಲು ಸಿದ್ಧರಿದ್ದರು. ಚಂದ್ರಮುಖಿಯರ ಮುಖಗಳಿಂದ ಸೆರಗು ಸರಿದವು, ರೇಷ್ಮೆಯ ಪರದೆಗಳು ತೆರೆದವು. ಕಣ್ಣುಗಳ ನೋಟ ಕೆಳಗಿಳಿಯಲಿಲ್ಲ, ಕಣ್ಣುಗಳ ನೋಟ ಕೆಳಗಿಳಿಯಲಿಲ್ಲ. ಸಂಗಮರಿಯಂಥ ಬೆರಳುಗಳು ಕತ್ತರಿಸಿದವು. ಯಾವುದೋ ಕೈ ಸೆರಗಿನವರೆಗೂ ಬಂತು. ದೇಹಗಳು ದೂರ ಚದುರಿದವು. ನಾ ಹೆದರಿ ಮತ್ತದೇ ಬಾವಿಯೊಳಗೆ ಜಿಗಿದೆ. ಮತ್ತದೇ ಪೀಡೆಯಿಂದ ತಲೆಚಚ್ಚಿಕೊಳ್ಳತೊಡಗಿದೆ. ಮತ್ತದೇ ನೋವಿನಿಂದ ಬೇಡತೊಡಗಿದೆ. ನನಗೆ ಬೆಳಕು ಬೇಕು, ಬೆಳದಿಂಗಳು ಬೇಕು, ಬದುಕು ಬೇಕು. ಧನ್ಯವಾದಗಳು ಸ್ನೇಹಿತರೆ. ಈ ಕವಿತೆಗಳು ನಿಮ್ಗೆ ಇಷ್ಟ ಆಯಿತು ಅಂತಂದರೆ ದಯಮಾಡಿ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you. ಧನ್ಯವಾದಗಳು.